ಕಾಂಗ್ರೆಸ್ನಲ್ಲಿ ಸಿದ್ದು ಶಾಕ್, ಡಿಕೆಗೆ ಸ್ಟ್ರೋಕ್. ಬಂಡೆಗೆ ಸಿಗೋದೇ ಇಲ್ವಾ ಸಿಎಂ ಚೇರ್? ಸಿಎಂ ಕುರ್ಚಿ ಬೇಕೇ ಬೇಕು ಅಂತ ಡಿಕೆ ಶಿವಕುಮಾರ್ ಪಟ್ಟು ಹಿಡಿದು ಕುಳಿತಿದ್ರೆ ನಾವು ಬಿಟ್ಕೊಡಲ್ಲ ಅಂತ ಸಿಎಂ ಬಣ ಗೋಡೆಯಂತೆ ನಿಂತಿದೆ. ಇಬ್ಬರ ಕಿತ್ತಾಟ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಿದೆ. ಪವರ್ ಶೇರಿಂಗ್ ಇಲ್ವೇ ಇಲ್ಲ, ಕಂಪ್ಲೀಟ್ ಅಧಿಕಾರ ಸಿದ್ದರಾಮಯ್ಯನವರದೇ ಅಂತ ಸಿದ್ದು ಟೀಮ್ ಹೇಳ್ತಾನೆ ಇದೆ. ಇದಕ್ಕೆ ಡಿಕೆ ಬಣವು ಟಕ್ಕರನ್ನ ಕೊಡ್ತಿದ್ರೆ ಈಗ ಬಜೆಟ್ ಬಳಿಕ ಯಾಕೋ ಸೈಲೆಂಟ್ ಆಗಿದ್ದಾರೆ. ಮುಂದಿನ ಎರಡೂವರೆ ವರ್ಷ ಸಿಎಂ ಆಗಬೇಕು ಅನ್ನೋ ಕನಸನ್ನ ಕಾಣ್ತಿರೋ ಡಿಸಿಎಂ ಡಿಕೆಶಿಗೆ ಸಿದ್ದು ಆಪ್ತರು ಶಾಕ್ ಮೇಲೆ ಶಾಕ್ ಅನ್ನ ಕೊಡ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ದಾಖಲೆಯ ಹದಿನಾರನೇ ಬಜೆಟ್ ಅನ್ನ ಮಂಡನೆ ಮಾಡಿದ ಬಳಿಕ ಸಿಎಂ ಆಪ್ತ ಸಚಿವರು ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೂ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಅಂತಿದ್ದಾರೆ. ಮುಂದಿನ ಬಜೆಟ್ ಅಷ್ಟೇ ಅಲ್ಲ, ಇನ್ನು ಮೂರು ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ ಅಂತ ಆಪ್ತ ಸಚಿವರು ಹೇಳ್ತಿದ್ರೆ, ಸಚಿವರ ಮಾತಿಗೆ ಸಿಎಂ ಪುತ್ರ ಸಹ ಧ್ವನಿಯನ್ನ ಕೂಡಿಸಿ ಸಿದ್ದರಾಮಯ್ಯ ಹತ್ತೊಂಬತ್ತನೇ ಬಾರಿ ಬಜೆಟ್ ಅನ್ನ ಮಂಡಿಸ್ತಾರೆ, ಅವರೇ ನಮ್ಮ ಸಿಎಂ ಅಂತಿದ್ದಾರೆ.
ನೋಡ್ರಿ, ಮುಂದಿನ ಬಡ್ಜೆಟ್ಟು ಅವರೇ ಮಾಡ್ತಾರೆ, ಅದು ಮುಂದಿನ ಬಜೆಟ್ಟು ಅವರೇ ಮಾಡ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದಕ್ಕೆ ಏನಾದರೂ ಕೂಡ ಅನುಮಾನ ಅದು ಮತ್ತು ಬದಲಾವಣೆಗಳು ಏನಾದರೂ ಇದ್ದರೆ ಅಂತಿಮವಾಗಿ ಹೈಕಮಾಂಡ್ನಲ್ಲಿ ಏನು ನಿರ್ಣಯ ಆಗ್ತದೋ ಆ ನಿರ್ಣಯದಂತೆ ನಡೆಯುತ್ತಪ್ಪ. ನಾವೆಲ್ಲ ಕೂಡ ಅವರೇ ಇನ್ನೂ ಇರಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿದ್ದೇವೆ. ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡುತ್ತೆ.
ಮತ್ತು ಪ್ರತಿ ಬಾರಿನೂ ಕನ್ಸಿಸ್ಟೆಂಟಾಗಿ ರಾಜ್ಯಕ್ಕೆ ಅಭಿವೃದ್ಧಿಗೆ ಪೂರಕ ಆಗುವಂಥ ಬಜೆಟನ್ನು ಮಂಡಿಸ್ಕೊಂಡು ಬಂದಿದ್ದಾರೆ.
ಅದು ಹತ್ತೊಂಬತ್ತನೇ ಬಜೆಟ್ ಆಗುತ್ತದೆ.
ಅವ್ರು ಇನ್ನೂ ಐದು ವರ್ಷ ಇರ್ತಾರೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಯಾಕೆಂತಂದರೆ ಹೈಕಮಾಂಡ್ ಅವ್ರು ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತಿದ್ದಾರೆ. ಶಾಸಕರು ಕೂಡ ನಾವು ಮುಖ್ಯಮಂತ್ರಿಗಳ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಹತ್ತೊಂಬತ್ತು ಬಜೆಟ್ಗಳು ಕೂಡ ಮಂಡಿಸ್ತಾರೆ ಅನ್ನೋ ಆಶೆ ಇದೆ.
ಅಂದ್ರೆ ಮುಂದಿನ ಬಜೆಟು ಸಿದ್ದರಾಮಯ್ಯನವ್ರದ್ದೇ.
ಖಂಡಿತ.
ಬಜೆಟ್ ಮಂಡನೆಯ ಬೆನ್ನಲ್ಲೇ ಸಿದ್ದು ಆಪ್ತರು ಹೊಸ ವರಸೆಯನ್ನ ಶುರು ಮಾಡಿದ್ದಾರೆ. ಹೀಗಾಗಿ ಕೈ ಪಕ್ಷದಲ್ಲಿನ ಪವರ್ ಫೈಟ್ಗೆ ರಾಜಣ್ಣ ಕಿಕ್ ಸ್ಟಾರ್ಟ್ ಕೊಟ್ಟಿರೋದಕ್ಕೆ ಡಿಕೆಶಿಗೆ ಕುರ್ಚಿ ಸಿಗೋದೇ ಇಲ್ವಾ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಈ ಕಿತ್ತಾಟದ ನಡುವೆನೇ ಹೈಕಮಾಂಡ್ ನೇರವಾಗಿನೇ ಎಂಟ್ರಿ ಕೊಟ್ಟಿದೆ. ಎಷ್ಟೇ ವಾರ್ನಿಂಗ್ ಕೊಟ್ಟರೂ ಕೈ ನಾಯಕರು ಸೈಲೆಂಟ್ ಆಗಿರೋದ್ರಿಂದ ಕಲಬುರಗಿಯಲ್ಲಿ ಖರ್ಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಬಹಿರಂಗ ಸಮಾರಂಭದಲ್ಲಿ ಸಿಎಂ ಸಿದ್ದು, ಡಿಸಿಎಂ ಡಿಕೆಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕಿವಿ ಮಾತನ್ನ ಹೇಳಿದ್ದಾರೆ. ನೀವಿಬ್ರು ಅಭಿವೃದ್ಧಿ ಬಿಟ್ಟು ಬೇರೆ ಏನು ಮಾತನಾಡಬೇಡಿ, ಬೇರೆ ಮಾತನಾಡಿದ್ರೆ ರಾಜ್ಯದ ಜನರು ನಿಮ್ಮನ್ನ ಒಪ್ಪಲ್ಲ. ನೀವು ಒಂದಾಗಿ ಹೋಗಿ ರಾಜ್ಯದ ಅಭಿವೃದ್ಧಿ ಮಾಡಬೇಕು. ಇಬ್ಬರು ಒಗ್ಗಟ್ಟಿನಿಂದ ಇದ್ರೆ ಮಾತ್ರ ಪಕ್ಷಕ್ಕೆ ಲಾಭ.
ಆದ್ರೆ ನೀವಿಬ್ಬರೂ ಒಂದೊಂದು ಸಲ ಹೆಜ್ಜೆ ತಪ್ಪುತ್ತೀರಿ ಅಂತ ಹೇಳೋದ್ರ ಮೂಲಕ ಪಕ್ಷದಲ್ಲಿ ಮುನಿಸಿರೋದು ನಿಜ ಅಂತ ಖರ್ಗೆ ಪರೋಕ್ಷವಾಗಿ ಒಪ್ಪಿಕೊಂಡಿದ್ದಾರೆ.
ನಾನು ಅವರಿಗೂ ಹಾಗೂ ಸಿದ್ದರಾಮಯ್ಯನವರಿಗೂ ನನ್ನ ವತಿಯಿಂದ ನಿಮ್ಮ ವತಿಯಿಂದ ಅಭಿನಂದಿಸ್ತೇನೆ. ಹೀಗೆ ಒಂದಾಗಿ ನೀವು ಹೋಗಿ ರಾಜ್ಯದ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನವನ್ನು ಕೊಡ್ರಿ ಹೊರತಾಗಿ ನಾವು ಅಭಿವೃದ್ಧಿ ಬಿಟ್ಟು ಮಾತನಾಡಿದರೆ ಖಂಡಿತವಾಗಿ ಜನ ಎಂದು ನಮಗೆ ಮೆಚ್ಚೋದಿಲ್ಲ. ಈಗ ನಾನು ಇವತ್ತು ಎ ಐ ಸಿ ಸಿ ಅಧ್ಯಕ್ಷನಾಗಿದ್ದೇನೆ. ಅದು ನಿಮ್ಮೆಲ್ಲರ ಗುಲ್ಬರ್ಗ ಜನತೆ ನನಗೆ ಕೊಟ್ಟಂತ ಒಂದು ಕೊಡುಗೆ ಅಂದರೆ ತಪ್ಪಾಗ್ಲಾಕಿಲ್ಲ.
ಡಿಸಿಎಂ ಡಿಕೆಶಿ ಸಿಎಂ ಆಗ್ಬೇಕು ಅಂತ ಹೈಕಮಾಂಡ್ ಮೇಲೆ ಒತ್ತಡ ಹಾಕಿದ್ರು. ಸಿಎಂ ಬಣ ಮಾತ್ರ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತು ಅವರೇ ನಮ್ಮ ಸಿಎಂ ಅಂತಿದ್ದಾರೆ. ಹೀಗಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಇದೀಗ ಇಬ್ಬರು ನಾಯಕರಿಗೆ ನೀತಿ ಪಾಠವನ್ನ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಸಿಎಂ ಡಿಸಿಎಂ ಜೊತೆಯಾಗಿ ಹೋಗ್ತಾರಾ ಇಲ್ವೋ ಕುರ್ಚಿಗಾಗಿ ಕಿತ್ತಾಟವನ್ನ ಮಾಡಿಕೊಳ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Veeresh Dani, political bureau, guarantee news.